DD super ನ್ಯೂಸ್ಗೆ ಸ್ವಾಗತ. 2025ನೇ ಕ್ಯಾಲೆಂಡರ್ ಬದಲಾವಣೆ ವರ್ಷದ ಅಂಗವಾಗಿ ಮುದ್ದೇಬಿಹಾಳ ತಾಲೂಕಿನ ಡವಳಗಿ ಗ್ರಾಮದ ಸನಾತನ ವಿದ್ಯಾವರ್ಧಕ ಪದವಿ ಪೂರ್ವ ಕಾಲೇಜಿನ ಪ್ರಥಮ ವರ್ಷದ ಮತ್ತು ದ್ವಿತೀಯ ವರ್ಷದ ವಿದ್ಯಾರ್ಥಿಗಳು ಕೇಕ್ ಕಟ್ ಮಾಡುವ ಮೂಲಕ ಹೊಸ ವರ್ಷಾಚರಣೆ ಆಚರಿಸಿದರು. ಇದಕ್ಕೂ ಮೊದಲು ಕಾಲೇಜಿನ ಪ್ರಾಂಶುಪಾಲರಾದ ಎನ್.ಎ. ಬಿರಾಜದಾರ್ ಮಾತನಾಡಿ, ನೀವು ವಿದ್ಯಾರ್ಥಿಗಳು 2024ರಲ್ಲಿ ಮಾಡಿದ ತಪ್ಪು ಘಟನೆಗಳನ್ನು ಮರೆತು ಒಳ್ಳೆಯ ಘಟನೆಗಳನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಕು ಎಂದು ಕೇಕ್ ಕಟ್ ಮಾಡಿ ಹೊಸ ವರ್ಷವನ್ನು ಆಚರಿಸುವುದರಲ್ಲಿ ಇಂಥದಂಥ ಉತ್ಸಾಹ ಹುಮ್ಮಸ್ಸು ನಿಮ್ಮ ಓದಿನಲ್ಲಿ ಕೂಡ ತೋರಬೇಕು ಎಂದು ವಿದ್ಯಾರ್ಥಿಗಳಿಗೆ ತಿಳಿಸಿ ಕಿವಿ ಮಾತನ್ನು ಹೇಳಿದರು. ಸಹ ಶಿಕ್ಷಕರಾದ ನಾಗರಾಜ್ ಪಾತ್ರೋಟ್ ಅವರು ಮಾತನಾಡಿ, ನಮ್ಮ ಭಾರತೀಯರಿಗೆ ಹೊಸ ವರ್ಷ ಜನವರಿ ಅಲ್ಲ, ಯುಗಾದಿ ಹೊಸ ವರ್ಷ. ಇದೇ ಜನವರಿ 1 ನಮಗೆ ಬರೀ ಕ್ಯಾಲೆಂಡರ್ ಬದಲಾವಣೆ ಅಷ್ಟೇ ಎಂದು ಹೇಳಿದರು. ಇದೇ ವೇಳೆಯಲ್ಲಿ ಕಾಲೇಜಿನ ಹಳೆಯ ವಿದ್ಯಾರ್ಥಿ ಮತ್ತು ವರದಿಗಾರರಾದ ಮುತ್ತು ಎನ್ ಬೀರಗೊಂಡ ಮತ್ತು ಆನಂದ್ ಮಠಪತಿ ಸೇರಿದಂತೆ ಕಾಲೇಜಿನ ವಿದ್ಯಾರ್ಥಿಗಳು ಇದ್ದರು. ರಶ್ಮಿ ಇಟಗಿ ಮತ್ತು ಮಂಜುಳಾ ಮೂಲಿಮನಿ ಕಾರ್ಯಕ್ರಮದ ನಿರೂಪಣೆ ಮಾಡಿ ವಂದನಾರ್ಪಣೆ ಮಾಡಿದರು. ವರದಿ ಮುತ್ತು ಎನ್ ಬೀರಗೊಂಡ, DD Super News, Muddebihal. ದಯಮಾಡಿ ಈ ನ್ಯೂಸಿಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಕನ್ನಡ ಉಪನ್ಯಾಸಕರಾಗಿರ್ತಕ್ಕಂಥ ನಾಗೇಶ್ ಪಾತ್ರೋಟಿ ಗುರುಗಳು ಹೇಳಿದ ಹಾಗೆ, ಸಾಂಪ್ರದಾಯಿಕವಾಗಿ ನಾವು ಹೊಸ ಕ್ಯಾಲೆಂಡರ್ ಬರ್ತಕ್ಕಂಥ ಹಬ್ಬ, ಹೊಸ ಎಲ್ಲ ರೀತಿಯ ಹೊಸತನವನ್ನು ತರ್ತಕ್ಕಂಥ ಒಂದು ಹಬ್ಬ ಅಂದ್ರೆ ಯುಗಾದಿ ಹಬ್ಬ ಇರಲಿ. ಆದರೂ ಕೂಡ ನಾವು ಪಾಶ್ಚಿಮಾತ್ಯ ರಾಷ್ಟ್ರಕ್ಕೆ ಮೋಹಕರಾಗಿ ಈ ಹಬ್ಬವನ್ನು ಆಚರಿಸ್ತಾ ಇದ್ವಿ. ಈ ಹೊಸ ವರ್ಷವನ್ನ ತಮಗೆ ಹೊಸತನವನ್ನ ತಂದುಕೊಳ್ಳಿ. ಆಗಿ ಹೋದಂಥ ದುಃಖವನ್ನ ಅಲ್ಲೇ ಮರೆಯೋಣ. ಇನ್ನು ಮುಂದೆ ನಮ್ಮ ಜೀವನದೊಳಗ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಜಯವನ್ನು ತಂದುಕೊಳ್ಳಿ ಅಂತಕ್ಕಂಥದ್ದನ್ನು ಹಾರೈಸ್ತಾ ಇದ್ದೀನಿ. ಇನ್ನು ವಿದ್ಯಾರ್ಥಿ ಮಿತ್ರರಿಗೋಸ್ಕರ ಒಂದು ವಿಶೇಷವಾದ ಸೂಚನೆಯನ್ನು ಹೇಳಕ್ಕೆ ಇಚ್ಛೆಪಡ್ತೀನಿ ನಾನು. ಯಾಕಂತಂದ್ರೆ ಈ ವರ್ಷ ನಿಮ್ಮ ಭವಿಷ್ಯವನ್ನು ರೂಪಿಸ್ತಕ್ಕಂಥ ಒಂದು ವರ್ಷ. ಯಾಕೆ ಅಂತಂದ್ರೆ PUC ದ್ವಿತೀಯ ವರ್ಷದ ವಿದ್ಯಾರ್ಥಿಗಳು ತಾವು ತಮ್ಮ ಭವಿಷ್ಯವನ್ನು ರೂಪಿಸ್ತಕ್ಕಂಥ ವಾರ್ಷಿಕ ಪರೀಕ್ಷೆಯನ್ನ ಮಾರ್ಚ್ ತಿಂಗಳಲ್ಲಿ ನಡೀತಕ್ಕಂಥದ್ದು ಎದುರಿಸ್ತಾ ಇದ್ದೀರಿ. ಇಲ್ಲಿಯವರೆಗೆ ತಾವು ಅಧ್ಯಯನ ಮಾಡಿರ್ಬೋದು ಅಥವಾ ಮಾಡಲಿಕ್ಕೂ ಇಲ್ಲ, ಮಾಡಿದ್ರು ಕೂಡ ಲಕ್ಷ್ಯ ಕೊಟ್ಟು ಮಾಡಿರ್ಬೋದು.